ಹಾಡಿನ ಮೂಲಕ ಪರಿಸರ ಪ್ರಜ್ಞೆ ಎಚ್ಚರಿಸಿದ ನ್ಯಾಯಾಧೀಶರು. ನೂತನವಾಗಿ ನಿರ್ಮಾಣವಾಗುತ್ತಿರುವ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘ ಹಮ್ಮಿಕೊಂಡಿದ್ದ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪನವರು ಪರಿಸರದ ಮೇಲಾಗುತ್ತಿರುವ ಹಾನಿಯನ್ನು ಹಾಡಿನ ಮೂಲಕ ಸಮಾಜವನ್ನು ಎಚ್ಚರಿಸಿದರು.
ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓತಿಕೇತ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಅಲರಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ, ಒತ್ತರೆದು ಹೊಲಕ್ಕೋಗಲು ಏಳಿಸೋರು ಯಾರಿಲ್ಲ. ಗುಬ್ಬಚ್ಚಿಗಳ ಗಲಿಬಿಲಿಗೆ ಎಚ್ಚೆತ್ತು ನಾನು ಹೋದೆನಲ್ಲ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ, ಗುಡಿ ಗೋಪುರಗಳ ಮೇಲೆ ರಂಗು ರಂಗಿನ ಚಿಟ್ಟೆಗಳಾಟ. ರಂಗನ ತಿಟ್ಟಿನಾಗು ಕೂಡ ರಜಾ ಹಾಕಿ ಹೋಗಿವೆ ಎಲ್ಲ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓತಿಕೇತ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಇನ್ನಾದರೂ ನಾವು ಎಚ್ಚೆತ್ತು ಗಿಡವನ್ನು ನೆಟ್ಟು ಪರಿಸರ ಬೆಳೆಸುತ್ತಾ ನಮ್ಮ ಜೀವನದ ಒಡನಾಡಿಗಳಾಗಿರುವ ಪ್ರಾಣಿ ಪಕ್ಷಿ ಸಂಕುಲಗಳನ್ನು ರಕ್ಷಿಸುತ್ತಾ ನಮ್ಮ ಮುಂದಿನ ಪೀಳಿಗೆ ಸ್ವಚ್ಛಂದ ಪರಿಸರದ ನಿರ್ಮಾಣದತ್ತ ಸಾಗಲಿ ಎಂಬುದೇ ಪರಿಸರ ಪ್ರಿಯರೆಲ್ಲರ ಆಶಯ.